ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni, Mandya ಜಿಲ್ಲಾ ಪೊಲೀಸ್. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಪೊಲೀಸರನ್ನು ನೀವು ಜನಸ್ನೇಹಿ ಪೊಲೀಸಿಯಾಗಿ ನೋಡಿದ್ದೀರಿ ಹಾಗೂ ಸುಧಾದ ಸುಧಾರಿತ ಗ್ರಾಮಗಸ್ತು ವ್ಯವಸ್ಥೆಯನ್ನು ಕೂಡ ನೀವು ನೋಡಿದ್ದೀರಿ. ಈಗ ವಿನೂತನವಾಗಿ ಮತ್ತೊಂದು ಕಾರ್ಯಕ್ರಮವನ್ನು ನಮ್ಮ ಪೊಲೀಸ್ ಇಲಾಖೆ ತಂದಿದೆ, ಅದು ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ. ಇದರ ಪ್ರಮುಖ ಉದ್ದೇಶ ಸಮುದಾಯ ಹಾಗೂ ಸಮಾಜದಲ್ಲಿ ಅಪರಾಧಗಳನ್ನು ತಡೆಗಟ್ಟುವುದು ಹಾಗೂ ಅಪರಾಧಗಳನ್ನು ಕಂಡುಹಿಡಿಯುವುದು ಇದರ ಪ್ರಮುಖ ಉದ್ದೇಶವಾಗಿರುತ್ತದೆ. ಅದರ ಜೊತೆಯಲ್ಲೇ ಸಮುದಾಯದಲ್ಲಿ ಶಾಂತಿ ಹಾಗೂ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ಈ ಒಂದು ವಿನೂತನ ಕಾರ್ಯಕ್ರಮವನ್ನು ಜಾರಿಗೆ ತರಲಾಗಿದೆ. ಇದರ ಸಂಬಂಧ ನಮ್ಮ ಪೊಲೀಸರು ನಿಮ್ಮ ನಿಮ್ಮ ಮನೆಗಳಿಗೆ ಬಂದು ನಾವು ನಿಮ್ಮ ಮಾಹಿತಿಯನ್ನು ನೀಡ್ತೀವಿ, ಜಾಗೃತಿಯನ್ನು ಪಡಿಸ್ತಾ ಇದ್ದೀವಿ. ಹಾಗೆ ಅದರ ಸಂಬಂಧ ನಿಮ್ಮ ಫೋನ್ ನಂಬರನ್ನು ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ ಹಾಗೂ ನಮ್ಮ ಇಲಾಖೆಯ ಹಾಗೂ ನಮ್ಮ ಬೀಟ್ ಪೊಲೀಸವರ ನಂಬರನ್ನು ನಿಮಗೆ ಕೊಟ್ಟು ಯಾವುದಾದ್ರು ತುರ್ತು ಸಂದರ್ಭದಲ್ಲಿ ನೀವು ಫೋನನ್ನು ಮಾಡ್ಬೋದು, ನಿಮ್ಮ ಸಮಸ್ಯೆಗಳನ್ನು ನಾವು ಹೇಳ್ಕೊಳ್ಬೋದು. ಇದು ಯಾವುದೇ ರಾಜಕೀಯ ಪಕ್ಷ ಹಾಗೂ ಧರ್ಮ ಜಾತಿಯನ್ನು ಯಾವುದೇ ಮಾಹಿತಿಯನ್ನು ಕೇಳುವುದಿಲ್ಲ. ಇದೊಂದು ಸಾರ್ವತ್ರಿಕವಾದ ಒಂದು ಕಾರ್ಯಕ್ರಮವಾಗಿರುತ್ತದೆ. ಪೊಲೀಸ್ ಅಂದರೆ ಭಯವಲ್ಲ, ಭರವಸೆ. ನಮಸ್ಕಾರ.